ನೆಕ್ಸ್ಟ್ ವಿಡಿಯೋ ಅಲ್ಲೇ ಕಂಟಿನ್ಯೂ ಮಾಡ್ತೀವಿ. ಬಾಯ್ ಬಾಯ್ ಬಾಯ್.
ಒಳಗೆ ಯಾವ ಭಗವಂತ ಅದಾನಪ್ಪ?
ಗೋವಿಂದ
ಗೋವಿಂದ. ಜೋರ ಹೇಳ್ರಿ ಅದನ್ನ ಏನಂತೇಳಿ.
ಗೋವಿಂದ.
ಗೋವಿಂದ.
ಹಾಯ್ ಎಲ್ಲರಿಗೂ ನಮಸ್ಕಾರ.
Welcome back to Arjusharu YouTube channel.
Arjun Sharu YouTube channel.
ನಾ ಈ ಹೇಳೋದ್ರಾಗ ಅಷ್ಟು ಅಡ್ವಾನ್ಸ್ ಆಗಿ ಬರ್ತಾವ ನನ್ನ ಜೋಡಿ ಕೂಡ್ಬೇಕಂತೇಳಿ, ಅಷ್ಟು ಸ್ಪೀಡ.
ಕ್ಯೂರಿಯಾಸಿಟಿ ನನಗೂ.
ಓಕೆ, ಹೋದ ವಿಡಿಯೋ ಒಳಗೆ ನಿಮ್ಗೆ ಏನಪ್ಪ ಕರ್ನಾಟಕ ಮಂದಿ, ಸಾರಿ ಬಾಗಲಕೋಟೆ ಮಂದಿ ಇನ್ನು ಹೈದರಾಬಾದ್ ಪಾರ್ಟ್ ಒನ್ ಅಂತ ಹಾಕಿದ್ದೀವಿ.
ಇನ್ ಹೈದ್ರಾಬಾದ್
ಅದ್ರಾಗ ನಿಮ್ಗೆ ಎಪ್ಪತ್ತೆರಡು ಫೀಟ ಗಣಪತಿ ತೋರಿಸ್ತ ಅಂತ ಹೇಳಿದೀವಿ. ತೋರಿಸಿಲ್ಲ, ಕಾಗೆ ಹರಿಸನ್ ಅಂತ ತಿಳ್ಕೊಳಕ್ ಹೋಗ್ಬಿಡ್ರಿ ದಯವಿಟ್ಟು.
ಕಾಗಿ ಏನಿಲ್ಲ, ಅಲ್ಲಿ ರಶ್ ಇತ್ತು, ಎಲ್ಲ ಕ್ಲೋಸ್ ಇದ್ದು ಹೋಗಾಕ ನಮ್ಗ ಸಿಕ್ಕಿಲ್ಲ ಅವಕಾಶ.
ನಾವು ದರ್ಶನ ಮಾಡಿಲ್ಲ ನೋಡ್ರಿ.
ಆದ್ರೂ ಬೇರೆ ಗಣಪತಿ ದರ್ಶನ ಮಾಡ್ಸಿ.
ನಾವು ದರ್ಶನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತೋರ್ಸೇ ತೋರಿಸ್ತಿದ್ವಿ, ಹೌದಾ? ನಾವು ದರ್ಶನ ಮಾಡಿಲ್ಲ, ಅದಕ್ಕೆ ನಿಮಗೆ ತೋರ್ಸೋಕ್ಕಾಗಿಲ್ಲ, ಅದಕ್ಕೆ ನಾವು ಸಾರಿ ಕೇಳ್ತೀನಿ. ಈ ವಿಡಿಯೋದಾಗ ಏನಪ್ಪ ಏನೈತಂದ್ರೆ, ನಾವು ಬಿರ್ಲಾ ಮಂದಿರಕ್ಕೆ ಹೋಗಿವಿ. ಇಲ್ಲಿ ಫೇಮಸ್ ಇರುವ ಒಂದು ಮಂದಿರ ಅದ, ಅಲ್ಲಿ ಶ್ರೀ ವೆಂಕಟೇಶ ಗೋವಿಂದ ಅಂದ್ರೆ ವೆಂಕಟೇಶ ಎಲ್ಲ ಅದಾರ ಅಲ್ಲಿ.
ಗೋವಿಂದ, ತಿರುಪತಿ ತಿಮ್ಮಪ್ಪ ಗೋವಿಂದ ಒಟ್ಟ. ಹ್ಮ್
ಅದಾದ್ಮೇಲೆ ಪಾರ್ಕ್ ಹೋಗಿದ್ದೀವಿ, ಬೋಟಿಂಗ್ ಮಾಡಿದ್ದೀವಿ, ಮತ್ತು ಬ್ರೇಕ್ ಡ್ಯಾನ್ಸ್ ಕೂಡ ಮಾಡಿದ್ದೀವಿ. ಏನೋ ನೈಸ್ ಎಲ್ಲ ಒಂಥರ ಕಾಮಿಡಿ ಮೂಮೆಂಟ್ಸ್ ಅದಾವ.
ಗ್ಲಾಸ್ ಹೌಸ್ ಇತ್ತಲ್ಲ,
ಗ್ಲಾಸ್ ಹೌಸ್ ಒಂದು ಐತಿ, ಅದಂದ್ರೆ ಮೇಣ ನಾವು ಬತ್ತಿ ಅಂತೀವಿ ಅದಕ್ಕೆ, ಒಂದು ಬತ್ತಿ ಥರ ಐತಿ ಆ್ಯಕ್ಚುಲಿ ಅದು ಅದು ಐತಿ.
ಹ್ಮ್
ಬಟ್ ಭಾಳ ಮಸ್ತ್ ಐತಿ. ಮುಂದಿನ ವಿಡಿಯೋ ಕೂಡ ನೋಡ್ರಿ, ಎಂಜಾಯ್ ಮಾಡಿರಿ. ಏನಾರು ಮಿಸ್ಟೇಕ್ ಆಗೈತೆ ಅಂದ್ರೆ ಏನು ಮಾಡ್ರಿ, ನಮ್ಗೆ ಸಜೆಷನ್ ಕೊಡ್ರಿ ಹೆಂಗೆ ಹೆಂಗೆ ಆಗೈತೆ ಅಂತೇಳಿ.
ವಿಡಿಯೋ ಹೆಂಗಾಗೈತೆ ಅಂತ ಹೇಳಿ ಹ್ಮ್
ಸಾಧ್ಯ ಆದಷ್ಟು ನಾನು ನಿಮ್ಗೆ ಕಾಮೆಂಟಿಗೆ ರಿಪ್ಲೈ ಕೊಡೋಕೆ ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತೀವಿ.
ಮತ್ತು ಇದುವರೆಗೆ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋನ ಶೇರ್ ಮಾಡ್ರಿ,
ಮತ್ತು ನಿಮ್ಗೆ ಏನಪ್ಪ ಎಲ್ಲರಿಗೂ ನಾ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ಈ ರೀತಿ ಬೆಳೆಸಾಕತ್ತದಕ್ಕೆ. ನಿಮ್ಮ ಸಪೋರ್ಟ ನಮ್ಮ ಮೇಲೆ ಇದೇ ರೀತಿ ಇರಲಿ.
ಎಲ್ಲರ ಇದೇ ಥರ ಇರಲಿ.
ಇದೇ ರೀತಿ ನಾವು ಯಾವ್ಯಾವ ಡಿಫ್ರೆಂಟ್ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಹೀಗೆ ಇರಲಿ. ಬರ್ರಿ ಮುಂದಿನ ವಿಡಿಯೋ ತೋರಿಸಿ ಯಾವ ರೀತಿ ಅಂತೇಳಿ ನೋಡೋರಂತ. ಕಟ್ ಮಾಡುವ ಕೈ ನೋವು. ಗಣಪತಿ ನೋಡಾಕ ಹೋಗಿ ಏನೋ ನೋಡಿದಂಗ ಆದದ್ದು, ಹಂಗಾಗೈತೆ ಮೇಡಮ್ ಬಾಳೆ. ಹಾ
ಏನ್ ನೋಡುದ?
ಏ ಬಾರೋ, ಏ ಮುಂದೆ ಬಾ.
ಬಾ ಚಂದ ಐತಿ ಗಪ್ಪ.
ಯಾವ ಗಣಪತಿ ಹೆಂಗಿತ್ತ
ಬೆಳಗಿಂದ್ರ ಏನು ಮಾಡಿ ಕೊಟ್ಟಿಲ್ಲ ಅವ್ರ. ಆಯ್ತು ನೋಡಿ.
ಅಲ್ಲಿ ಡೆಲ್ಲಿಯಾಗ? ಯಾವ ಯಾವ ಡೆಲ್ಲಿಯಾಗ ಇದು ನೋಡಕ್ ಹೋಗಿ ಗೊತ್ತೈತ ಇವನ ನರೇಂದ್ರ ಮೋದಿನ, ಅವಾಗ ಹಿಂಗ ಆತಲ್ಲ, ಹೊರಗಿಂತ ತೋರ್ಸ್ಕೊಂಡ ಕರ್ಕೊಂಬೇನಿ. ಇದು ಅಲ್ಲ, ಎರಡನೇ ಸಲ ಹೋದ್ವಿ, ಫಸ್ಟ್ನೇ ಸಲ ಫಸ್ಟ್ನೇ ಸಲ ಹೋಗೋದು ಆಗ್ಲಿಲ್ಲ, ಅದೇ ರೀತಿ ಆಯ್ತು ನೋಡಿ ಇದು. ಬಾ, ಅಟ್ಲೀಸ್ಟ್ ಮುಂದೆ ಏನಾಗೈತಿ, ಯಾವ್ದಾರ ಒಂದ್ ಏನಾರ ಇಲ್ಲಿ ಮಟ್ಟ ಬಂದ್ವಿ ಅಂದ್ಮೇಲೆ ಏನೋ ಒಂದ್ ಗೇಮ್ ಮಾಡ್ಯಾವ ಒಂದ್ಸಲ. ಹಾ ಇಲ್ಲ ನೋಡಿ ಇಲ್ಗ ಯಾವ ಇದ್ರ ಹೆಸರು ಏನಂತ ಗೊತ್ತಿಲ್ಲ, ಬಟ್ ಇದು ಬಂದಿ ನೋಡಕ್ ಭಾಳ ಚಂದ ಐತಿ. ಎಲ್ಲಾ ಕನ್ನಡ ಹಾ ಫುಲ್ ಗ್ಲಾಸ್ ಗ್ಲಾಸ್ ಐತಿ, ಭಾಳ ಚಂದ ಐತಿ.
ಗ್ಲಾಸ್ ಗ್ಲಾಸ್ ಹೌಸ್
ಅವ ನೋಡಿ ಖುಷಿ ಆಯ್ತು ಯಾವ. ಹಾ ಕಾಣ್ತಿ ನೋಡಿ ಅಲ್ಲಿಗ, ಅಲ್ಲೇ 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 ನೋಡು, ತೋರ್ಸ ಜೂಮ್ ಮಾಡ್ಲೆ.
ಎಲ್ಲಿ? ಅಲ್ಲ ಅಲ್ಲಿ
ಅಷ್ಟಾರ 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 ಯಪ್ಪ, ಎಲ್ಲಿದೆ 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 ಎಲ್ಲ ನಮ್ಮವ್ವ ಕಾಣೋಲ್ಲ ಅವ್ವ ಎಲ್ಲಿ?
ಹಾ ಅಲ್ಲಿದೆ ನೋಡ್ಗ, ಅಲ್ಲಿ ಕೈ ಮಾಡ್ತಾವ ಶರಣ ಮಗ, ನಾ ಕಾಣ್ತೀನಿ. ಇಲ್ಲಿದೆ ನೋಡಿ. ಬಾ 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 ಹೋಗೋಣ ಬಾ. ನಾವಿಲ್ಲಿ ಬಂದದ ಎಪ್ಪತ್ತೆರಡು ಫೀಟ ಗಣಪತಿ ನೋಡ್ಬೇಕಂತೇಳಿ, ಅದು ಆಗ್ಲಿಲ್ಲ. ಇವ್ರು ಕಮ್ಮಗ ತಿನ್ನಾಕತ್ತಾರ. ಒಬ್ಬೊಬ್ರು ರೈಸ, ಒಬ್ಬೊಬ್ರು ಕರ್ಡ್ ರೈಸ, ಇವ್ರಿಬ್ರು ಜ್ಯೂಸ, ಹಾ ಅಲ್ಲೊಂದಿಬ್ರು ಏನೊಂದು ತಿನ್ನತ್ತಾರ. ಹಾ ನೋಡಿ ಚಾಲು ಮಾಡ್ಯಾರ ಇಲ್ಲಿ ಒಬ್ಬೊಬ್ರು. ಹಸದಾನ ಹುಡುಗ, ಹಸ ಹಸ ದೊಡ್ಡನು. ಹಾ
ಹಸ್ವಾಗೈತಿ ಅಂತ ಒಂದ್ ಸೆಕೆಂಡ್ ಟೈಮ್ ಕೊಡಂತ ಊಟ ಮಾಡಿ ಆಮೇಲೆ ಹೇಳ್ತಾರ.
ಹಸ ಬಿಡತ್. ಊಟ ಮಾಡಿ ಆಮೇಲೆ ಹೇಳ್ತಾನಂತ. ನಾನು ಈಗ ಸೊಕಾಸ ಜ್ಯೂಸ್ ಜಗಾಕತ್ತೀವಿ, ಬರ್ರಿ ಜ್ಯೂಸ್ ಕುಡಿಯೋಣ.
ನೀವೇನ್ ಮಾಡತ್ತೀರ? ಕೊಡ್ರಿ ಕೊಡ್ರಿ, ಎದ್ಕೋ ಬಂದಿವಿ ಏನೋ ಆಯ್ತು. ಅಲ್ಲ, ಏನ್ ಬಿಟ್ರುನು ತಿನ್ನೋದ್ ಮಾತ್ರ ಬಿಡಲ್ಲ ನೋಡ್ ನಾವು.
ಕುಡಿ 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 ಕುಡಿ, ಬಿಡಬೇಡ ನೀ, ಕುಡಿಬೇಡ ನೀ, ಬಿಡಬೇಡ, ಬಿಟ್ಟಂಗೆ ಕೆಟ್ಟ ನೀ. ಹಡ್ಡಿ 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 ಹಡ್ಡಿ. ಹೋಯ್ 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 ಹೋಯ್, ಯಾವ ಯಾವ ಯಾವ
ಶಿವಪ್ಪ
ಮತ್ತೇನೋ ಐತೆ, Doctor B R Ambedkar Youth Association ಒಳಗ ಏನೋ ಒಂದ್ ಐತಿ, ಒಳಗ ಗಣಪತಿ ಇರ್ಬೇಕು ಬಹುಶಃ ಅಲ್ಲಿ.
ಒಳಗ
ಗಣಪತಿ ಐತದ.
ಹಾ ಹಾ
ನೋಡೋಣ ನೋಡ್ರಿ ಒಳಗ್ ಹೋಗಿ. ಅಮ್ಮ ಬಂದ ಬೇಡ.
ದಗ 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 ದಗ. ವಾವ್, ಮಸ್ತ್ ಐತಿ ಗಣಪತಿ.
ఏం యూట్యూబ్ హాయ్ అడ్డా పైల్వాన్ల అడ్డా.
ಹಾಯ್ ಚಪ್ರ, Very good.
అన్న ఏం పేరన్నా యూట్యూబ్ ఛానల్ పేరు ఏం ఏం పేరన్నా?
ಹಾ ಯೂಟ್ಯೂಬ್ Arjusharu, Arjusharu.
Arjusharu.
Okay,
Subscribe చేయుర్రి, subscribe చేయుర్రి.
<laughs>
కాకా.
thank you thank you thank you bye, thank you. ನಾ ಬಂದದ್ದ ಗಣಪತಿ ನೋಡ್ಬೇಕಂತೇಳಿ, ಆದ್ರೂ ಕಡಿಕಿಲ್ಲಿ ಗಣಪತಿ ಸಿಕ್ಬಿಟ್ಟ. ಮ್ಯಾಗ ಇಲ್ಲಿ ಶಿವನ್ ಮೂರ್ತಿ ಐತಿ ನೋಡ್ರಿ. ಹಾ ಒಳಗ ಒಳಗ ಗಣಪತಿ ಐತಿ. ಆಲ್ರೆಡಿ ನಿಮಗ್ ತೋರ್ಸಿದ್ದೇನೆ ಹೆಂಗೈತೆ ಅಂತೇಳಿ. ಅಂತಂತ ಗಣಪತಿ ದರ್ಶನ ಆಯ್ತು, ಪ್ರಸಾದ ಸಿಕ್ತು. ಏನ್ ಕೇಳ್ಕೊಂಡಿವ ದೇವ್ರ ಹತ್ರ?
ನನಗ ಜಲ್ದಿ ಗಂಡಸ್ ಮೊಮ್ಮಗನ್ ಕೊಡಪ್ಪ ನೀನು.
<laughs> ಓಕೆ, ನೆಕ್ಸ್ಟ್ ಏನ್ ನೋಡಕ್ ಹೊಂಟಿದ್ದೇವೆ ತೋರಿಸ್ತೀವಿ ಬರ್ರಿ.
ದೊಡ್ಡ ವರ್ಷ ನಟಿಗೆ ನಮ್ಮ ಮಗ ನಮ್ಮ ಮಗನಿಗೆ ಕೊಡಪ್ಪ ಗಣಪತಿ, ನಿನ್ನಂತ ಮಗ ಹುಟ್ಟ.
ಅದಾನ್ ದೇವ್ರ ಕೊಟ್ಟ ಕೊಡ್ತಾನ, ತಲೆ ಕೆಡಿಸ್ಕೋಬೇಡ. ಗೆದ್ದೆ ಗೆಲುವು ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಹ್ಮ್.
ಇಲ್ಲೇ ಚಪ್ಪಲ್ ಬಿಡತ್ತೀವಿ
ಯಪ್ಪ, ನಂದು ಇದ್ರ ಮೇಲೆ ಬಿಡು ಚಪ್ಪಲ್ ಬೂಟ.
ಅಲ್ಲ ಸರಿ
ನನ್ ಚಪ್ಪಲ್ ಮೇಲೆ.
ಒಳದಬ್ರೆ.
ಏ, ನನ್ ಚಪ್ಪಲ್ ಬೂಟ್
ನಾನು ಬೂಟ ಮ್ಯಾಗ ಇಟ್ಲಕ್ ಹೈಲೈಟ್ ಮಾಡಿ ಹೋದ್ರ ಹೋಲೆ ಅಂತೇಳಿ. ಹಾ ಇರ್ಲಿ, ಎಲ್ಲಿ ಹೊಂಟೀವಿ, ಏನಿದು ಕ್ಯೂರಿಯಾಸಿಟಿ ಹುಟ್ಟಾಕತ್ತಿರ್ಬೇಕು.
ಜೋಡ ತೋ ನೀನು.
ಬರ್ರಿ, ನಮಗೂ ಗೊತ್ತಿಲ್ಲ ಏನಂತೇಳಿ ಮುಂದೆ ತೋರಿಸ್ತೀನಿ ನಿಮ್ಗೆ ಹೆಂಗೆ ಹೆಂಗಿರ್ಬೇಕು ಏನೇನಂತೇಳಿ. ಜೋಡಿ ಜೋಡಿಲೆ ಹೊಂಟಿದಾರು. ಹ್ಮ್
ಜನ್ಮದ ಜೋಡಿ ಹೊಂಟಿರ್ತಾರ ಅವ್ರು.
ಜನ್ಮ ಜೋಡಿ ಹೊಂಟಿದಾರ. ಅಲ್ಲೊಬ್ರು ಎಲ್ಲೋ ಕಲರ್ ಹೆಂಗ ಅವ್ರು ಹೊಂಟಾರ ನೋಡ್ರಿ. ಸಿಗೋಲ್ರಿ ಯಾರ ಕೈಗೆ, ಅವ್ರು ಫುಲ್ ಸ್ಪೀಡ್ನೇ ಅದಾರ ಈಗ. ಶತಾಬ್ದಿ ಎಕ್ಸ್ಪ್ರೆಸ್
ರೀ ಊಟ ಮಾಡಿ
ಈಗ ಹೊಟ್ಟೆ ತುಂಬೈತವನ್, ಈಗ ಹೊಟ್ಟೆ ತುಂಬಿದ ಮೇಲೆ ಗಣಪತಿ ನಿದ್ದೆ ಮಾಡ್ತಾನೆ. ಈಗ
ಊಟ ಜಾಸ್ತಿ.
ವಿಡಿಯೋಕ ಅರ್ಧ ತಾಸು ಬ್ರೇಕ್ ಕೊಡತ್ತೀವಿ, ಯಾಕಂದ್ರ ಮೊಬೈಲ್ ಫುಲ್ ಜಮಾ ಐತಿ. ಗಾಲಿ ಅಲ್ಲಿ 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 ಬರ್ದಾರ ನೋಡ, ಅಲ್ಲಿ ಅಲ್ಲಿ ಏನ ಮೊಬೈಲ್ ಫೋನ್ ಅದು ನಡೆಯಂಗಿಲ್ಲ, ಲ್ಯಾಪ್ಟಾಪ್ ಫೋನ್ ಕ್ಯಾಮ್ರಾ ಎಲ್ಲ ನಡೆಯಂಗಿಲ್ಲ ಅಂತ ಹೇಳಿದಾರ. ಸೊ ಹಿಂಗಾಗಿ ಎಲ್ಲ ಇಲ್ಲ ಇಟ್ಟು ಹೊಂಟಿವಿ. ಆಕ್ಚುಲಿ ಇದು ಯಾವ ಟೆಂಪಲ್ ರೀ?
ಬಿರ್ಲಾ ಬಿರ್ಲಾ ಮಂದಿರ.
ಬಿರ್ಲಾ ಮಂದಿರ. ಬಿರ್ಲಾ ಮಂದಿರ ತೋರ್ಸ್ಬೇಕು ಭಾಳ ಇತ್ತು, ಆಗ್ಲಿಲ್ಲ.
ಅಣ್ಣ ಏನ ಹೇಳಕ್ ಬಂದ ಕರ್ಕೊ ಇಲ್ಲಿ.
ಏ ಬಾರ ಇಲ್ಲಿ, ಬಾಯ್ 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 ಬಾರ ಇಲ್ಲಿ.
ಏ ಡೌನ್ ಒಂದ್ ಬ್ರೇಕ್ ಮಾಡ್ರ. ಇಲ್ಲ ಇಲ್ಲ, ಅಲ್ಲಿ ಹಿಂದ್ ತೋರ್ಸ್ರ.
ಹಾ, ಈಗ
ಹಾ ನೋಡ,
ದರ್ಶನ ಮಾಡ್ಕೋರಿ ದೇವ್ರದ್ದು. ನಿಮಗ ಬಿರ್ಲಾ ಮಂದಿರ ತೋರ್ಸ್ಬೇಕಂತ ಮಾಡಿದೀವಿ, ಬಟ್ ಆಗ್ಲಿಲ್ಲ. ಹೊರಗಿನ ರೌಂಡ್ ಏನಿಲ್ಲ ನಿಮಗ್ ಬಂದ್ಮೇಲೆ ತೋರಿಸ್ತಾರಂತ. ಮೊದಲು ಹೋಗಿ ದರ್ಶನ ಮಾಡ್ಕೊಂಡ್ ಬರೋನು. ನಾವಿಲ್ಲಿ ಬಂದಿದ್ದ ಬಿರ್ಲಾ ಮಂದಿರ ನೋಡ್ಬೇಕಂತ ಹೇಳಿ, ಇದ ಬಿರ್ಲಾ ಮಂದಿರ ಒಳಗ ನೋಡಕ್ ಬಿಡ್ಲಿಲ್ಲ. ಒಳಗ ಯಾವ ಭಗವಂತ ಅದಾನಪ್ಪ?
ಗೋವಿಂದ ಗೋ
ಗೋವಿಂದ. ಜೋರ ಹೇಳ್ರಿ ಅದನ್ನ ಏನಂತೇಳಿ.
ಗೋವಿಂದ
ಗೋವಿಂದ. ತಿರುಪತಿ ತಿಮ್ಮಪ್ಪ ನೋಡ್ಕೊಂಡಿವಿ. ನೋಡ್ಕೊಂಡ್ ಕಿಶಂದ್ರ ಈಗ ಎಲ್ಲಿ ಹೊಂಟಿವಿ?
ಮೊಬೈಲ್ ಸಿಕ್ತು, ವಿಡಿಯೋ ಮಾಡಿದ್ವಿ.
ಈಗ ಎಲ್ಲರೂ ಎಲ್ಲಿ ಹೊಂಟಿವಿ ಈಗ?
ಇವಾಗ ಬೋಟಿಂಗ್.
ನಿಮ್ಮಿ ಲುಮಿನಿ ಲುಮಿನಿ ಪಾರ್ಕ್ ಹೊಂಟಿವಿ, ಬೋಟಿಂಗ್ ಮಾಡಕ್ ಹೊಂಟಿವಿ. ಬೋಟಿಂಗ್ ಹೋಗಿ ಏನೇನ ಎಂತ ಅಂತ ತೋರಿಸ್ತೀವಿ, ಬರ್ರಿ ಹೋಗೋಣ.
ಅಕ್ಕ, ವಿಡಿಯೋ ಅಲ್ಲೇ ಕಂಟಿನ್ಯೂ ಮಾಡ್ತೀವಿ. ಬಾಯ್ ಬಾಯ್ ಬಾಯ್.
ಅರಿಬರು ತೆಗಿತೇನತ್ ಬಾ.
ಯಾರಿ
ಅಲ್ಲ, ಜಾಸ್ತಿ ವಿಡಿಯೋ ಮಾಡ್ತೀವಿ ಬಾ ತೆಗಿಸಿ ಬಾಯ್ ಹೇಳ್ಬಿಟ್ಲ. ಓಕೆ, ಅವ್ರು ಬಾಯ್ ಹೇಳಿದಾರ, ಮುಂದೆ ವಿಡಿಯೋ ಮಾಡ್ತಾರ ಆರ್ತಿಲ್ಲ.
ಇವ್ರು ಬಿಡು, ಇಲ್ಲ ಈ ಅಕ್ಕ ಆಕಿನ್ಕಿಂತ ಫಸ್ಟ್ ಹೇಳತ್ತಾರ, ನೆಕ್ಸ್ಟ್ ಡೇದಾಗ ಸಿಗ್ತೀವಿ, ಅಲ್ಲಿವರೆಗೆ ಬಾಯ್.
ಬರ್ರಿ ಹಿಂಗ ಸಿಗೊಂಬರ್ರಿ, ಹಿಂಗ ಬರ್ರಿ, ಹಿಂಗ ಸಿಗೊಂಬರ್ರಿ,
ಇಲ್ಲ ದಾಟಿನ ಬರ್ಲಿ.
ಬರ್ರಿ ಬರ್ರಿ ಅಂದ್ರೆ ಹೊಂಟಿವಿ ನೋಡ್ರಿ. ನಾ ಮುಂದಿನ ಏರಿಯಾಕ ಈ ರೀತಿ ಎಲ್ಲ ತೆಂಗಿನಕಾಯಿ ಗುಡಿ ಮುಂದೆ ಹಚ್ಚಿದಾರ. ಫುಲ್ ಅಂದ್ರೆ ಫುಲ್ ಹೆಣ್ಮಕ್ಳು ಹೆಣ್ಮಕ್ಳು ಐಟಮ್ ಅದ ಇಲ್ಲಿ ನೋಡ.
ಓ ಕಿವ್ಯಾನು
ನಾವು
ಬರೇ ಇಯರಿಂಗ್ಸ, ಬಳಿ, ಸರ ಇವ ಅದಾವ.
ಇದ್ರಾಗ ನೋಡ್ ಹೊಂಟಾಳ್ರ ಮೇಡಮ್ ಒಟ್ಟ
ಎಲ್ಲ ನೋಡಾತೀನಿ, ಎಲ್ಲ ಇಷ್ಟ ಆಗತ್ತವ.
ಎಲ್ಲ ಎಲ್ಲ ಇಷ್ಟ ಆಗ್ತಾವ. ಯಾವ ಇಂಥವು ಇಷ್ಟ ಆಗೋದಿಲ್ಲ ಅಂತಲ್ಲ. ಬಳಿ ನೋಡಿ ಎಷ್ಟದಾವ ಬರೀ ನಾ ವಿಡಿಯೋ ಈಗ ತೋರ್ಸಿನಲ್ರಿ ಇದನ್ನ, ಬರೇ ಬಳಿ ತೋರ್ಸು ಗಾ ನೋಡು, ಅದನ್ನ ನೋಡಿ, ಇದು ನೋಡು, ಇದು ನೋಡಿ, ಇಂಥ ಅನ್ನೋದ್ರಾಗೆ ತೊಗೊಂಬಂದ ಒಟ್ಟ.
ಬಳಿ ಮಸ್ತ್ ಅದಾವ್ರಿ ಅದ್ರೊಳಗೆ. ಮತ್ತು ಅಲ್ಲಿ ಅವಾಗ
ಈ ಗಣಪತಿ ನನ್ಕೆ ನೀವು ನೋಡಿದ್ರಿ, ಇದು ಶಿವನ ಮೂರ್ತಿ ಒಳಗೆ ಭಾಳ ಮಸ್ತ್ ಗಣಪತಿ ಐತಿ. ಕೆಲವೊಂದು ಹುಡುಗರು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳಿದ್ರು, thanks ಹೇಳಿದ್ವಿ ಅವ್ರಿಗೆ.
ಹ್ಮ್ ಕಡೆಕೂನು ಗಣಪತಿ ದರ್ಶನ ಆಯ್ತಲ್ಲ.
ಭಾಳ ಮಂದಿ ಯೂಟ್ಯೂಬರ್ ಯೂಟ್ಯೂಬರ್ ಅಂತ ಅನ್ನತ್ತಿದ್ರು, ನಾವೇನು ಅಷ್ಟು ದೊಡ್ಡ ಹೆವಿ ಯೂಟ್ಯೂಬರ್ಸ್ ಅಲ್ಲ. ನಮ್ಮ ಗ್ಯಾಂಗ್ ಎಲ್ಲ ಮುಂದೆ ಹೋಗೈತಿ ಪಟ ಪಟ.
ಅವ್ರ ಅಲ್ಲಿ ಕಬ್ಬಿನ ಹಾಲು ಕುಡಿಯಕ್ಕೆ ಹೋಗ್ಯಾರ್ರಿ.
ಟೋಟಲ್ ಮೂರು ಫ್ಯಾಮ್ಲಿ ಗ ನೋಡಿ ಈ ರೀತಿ ಎಲ್ಲ ಫುಲ್ ಹೆಣ್ಮಕ್ಳದೇ ಒಟ್ಟ ಹೇಳ್ಬೇಕಂದ್ರೆ.
ಇವು ಎಷ್ಟು ಚಂದ ಅದಾವ ನೋಡ ಗೊಂಬೆಗಳು.
ಹಾಂ, ಫುಲ್ ಅಂದ್ರೆ ಫುಲ್ ಮಸ್ತ್ ಅದಾವೆಲ್ಲ. ಏನು ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ಒಂದು ಜಾತ್ರೆನ ಮಾಡ್ದಂಗೆ ಆಯ್ತಿದ್ ಒಟ್ಟ ಹೇಳ್ಬೇಕಂದ್ರೆ.
ಇದು ಬಿರ್ಲಾ ಮಂದಿರ ಅಂದ್ರೆ ದೇವ್ರ ಗುಡಿ ಈ ನಮ್ನಿ ಕಂಟಿನ್ಯೂ ಜಾತ್ರೆಗತೆ ಇರ್ತೈತಿ ನೋಡ್ರಿ ಅದು.
ಇದು ಬಿರ್ಲಾ ಮಂದಿರ ದರ್ಶನ ಮಾಡ್ಕೊಂಡು ಹೋಗುತ್ನ್ಯಾಗ ಒಟ್ಟ ಕಿಸೆ ಈಗ ನಮ್ಮ ಮನೆ ನೋಡ್ರಿ, ಈಗ ಕಿಸೆದಾನ ರೊಕ್ಕ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ತಗೊಂಡ್ರ ಅವರು ಚಿಟ್ಮೆಗಳು.
ಹಾಂ, ತೊಗೊಂಡ್ರ ಅವ ಹಠ ಹಿಡಿದ್ಬಿಟ್ಟಲ್ಲ ಬೇಕಂತೇಳಿ.
ಹ್ಮ್ ಹ್ಮ್
ಇವರು ನೋಡಲ್ಲ ಬಿಡುದಿಲ್ಲ ಅವ.
ಬ್ಯಾಗ್ ನೋಡಲ್ಲ.
ನಮ್ಮ ಹಂಗೆ ಹಾಯ್ ಹಾಯ್ ಹೇಳ್ತಾನ ಮತ್ತೆ ಅದ್ರಾಗ. ಹಾಂ, ಈಕೆ ನಮ್ಮ ಈಕೆ ಖುಷಿ ಬರ್ತಾವಳಿ ಸದ್ದ ಖುಷಿ ಅಲ್ಲ ಗ ಬಂದ್ಲಡ್ಗ ಇಲ್ಲಿ ಬಂದು ಬಂದ್ಲು ಬಂದು ಆಕಿನೂ ಬಳಿ ದಿನದ ಮಾಡ್ಯಾಳಲ್ಲ, ರಿಂಗ್ ರಿಂಗ್ ಟೈಪ್.
ಹಾ, ಆಕಿ ತಗೊಂಡಾಳೆ ಒಂದ್ ಬಳೆ.
ನಡಿತೀವಿ ಇನ್ನು ಹಿಂಗೆ ಹೋಗೋಗ್ತಾ ಹಂಗ. ಹಾಂ, ಲೈಟ್ ಏನು ಲೈಟ್ ಹಿಡಿತಾನೋ ಏನು ಸುದ್ದಿ.
ಅವು ಏನ ಲೇಸರ್ ಅಂತ ಏನೋ ಬರ್ತಾವಲ್ಲ, ಅವ್ನ್ ತಗೊಂಡ ಹೊಳ್ಳಿ ಮನಿಗ್ ಬರ್ಗೊಡ್ದ ಹತ್ಲಿಲ್ಲ ಅದು.
ಅಟ್ಟ ಲೇಸರ್ ಹೊಡೆದೇ ಬಿಡ್. ಹಾಂ, ಹಂಗೆ ಅದು ಈಗಿನ ಹುಡುಗರು ಅಟ್ ಡೇಂಜರ್ ಇರ್ತಾರೆ.
ಮನಿಗ್ ಬರ್ಗೊಡ.
ಟೈಮ್ಗೆ ತೊಗೊಂಡು ಟನ್ ಅದು ಹೊಡೆದು ಬಿಡುದು ನೋಡೊಂದು. ಹ್ಞೂ, ಈಗ ಎಲ್ಲ ಚಸ್ಮಾ ಎಲ್ಲ ನಮ್ಮ ಅದಾವ ಭಾಳ ತೊ ಮನ್ಯಾಗ ಮೂರ್ನಾಲ್ಕು ಜೋಡಿ ಬಿದ್ದಾವ.
ಹ್ಮ್.
ಸೊ ಹಿಂಗಾಗಿ ತೊಳಕ್ಕೆ ಹೋಗ್ಲಿಲ್ಲ ಅವ. ನೋಡ್ರಿ, ಬರೀ ಎಲ್ಲಿ ನೋಡ್ತಿ ಬರೀ ಹೆಣ್ಮಕ್ಳು ಐಟಮ್.
ಎಲ್ಲ ನಮ್ಮ ಅದ. ಇದ್ರೊಳಗೆ ಸರ ಬಾವಿ ಐತ.
ಇಲ್ಲಿ ಬಳಿ ಬರ್ತಾವ ನೋಡ್ರಿ, ಬಳಿ ಎಷ್ಟು ಚಂದ ಅದಾವ. ಈಗ ಫುಲ್ ಮಿಂಚಿಂಗ್ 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 ಬಳಿ ಎಲ್ಲ.
ಮಿಂಚಿ ಮಿಂಚಿ.
ಇಲ್ಲಿ ದೇವ್ರು ಬರ್ತಾವ ಮುಂದೆ, ದೇವ್ರು ಹಿಡ್ದಿದ್ದೆ ನಾನು. ಎಲ್ದಾವ ದೇವ್ರು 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 ಬಂದು ನೋಡಿ ದೇವ್ರು.
ಹ್ಮ್.
ಹ್ಞೂ, ಅಲ್ಲಿ ಶಿವನ ಮೂರ್ತಿ ಅಂತ ತೋರ್ಸಿನ ಇಲ್ಲದ ನೋಡ್ರಿ ಅವ ಶಿವಪ್ಪ ಆದಿಯೋಗಿ.
ಅಲ್ಲಿ ಶಿವಪ್ಪದನ.
ಹೌದಾ? ಖುಷಿ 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 ನೋಡೋದು ಲೈಕ್ ಒಟ್ಟ.
ಯಾಕೆ ನೋಡ್ತಾಳೆ ಈಗ?
ಇವು ಇಲ್ಲಿ ಎಲ್ಲ ಹೋದ ಒಟ್ಟ ಒಟ್ಟ ಹಿಂಗೆ ಬಂದ್ರೆ ಇಂಥ ದೇವ್ರು ಇಲ್ಲ ನಂಗಿಲ್ಲಿ.
ಎಲ್ಲಿ ದೇವ್ರ ದೇವ್ರ ಅದ ಇಲ್ಲಿ. ಮಸ್ತ್ ಮಸ್ತ್ ಅದ ಬಿಡು ಎಲ್ಲ ಥರ. ಇಟ್ಟೆಲ್ಲ ತಿರ್ಗಾಡಿದೇವ್ ಖರೆ, ಏನು ತಗೋಲೆ.
ತಿಳ್ಗ ತಿಮ್ಮಪ್ಪನ ದರ್ಶನ ಮಾಡ್ಕೋರಿ ಒಟ್ಟ.
ಹಾ,
ದರ್ಶನ ದರ್ಶನ ದರ್ಶನ.
ತಿಮ್ಮಪ್ಪನ ದರ್ಶನ ಅಲ್ಲಿ ಒಳಗಾಗಿಲ್ಲ, ಸಾಯಿಬಾಬಾ. ಹ್ಮ್.
ಸಾಯಿಬಾಬಾ ಎಲ್ಲರೂ ಅದಾರ ನೋಟ. ನೋಡಿ ನಮ್ಮ ಹುಲಿ ಹೊಂಟೈತಿ ನೋಟ, ದಾಗ್ ದಾಟ್ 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 ಒಟ್ಟ ನಾನ್ ಸ್ಟಾಪ್ ದೊಡ್ಡ ಸ್ಪೀಡ್, ಹೆವಿ ಸ್ಪೀಡ್ ಅವ್ರು.
ಅವ್ರಿಗೆ ಬೋಟಿಂಗಿಗೆ ಅರ್ಜೆಂಟ್ ಮಾಡಿ ಹೊಂಟಾರ ಅವರಲ್ಲಿ.
ಹ್ಞೂ, ಹಂಗೆ ಮತ್ತೆ ಅಂದಾಗ ಮುಂದೆ ಬೋಟಿಂಗ್ ಹೋಗಿ ಹಿಡಿಯೋಕ್ಕಾಗತ್ತೆ ನಾವು.
ಹ್ಮ್.
ಹಾಂ ನೋಡ್ರಿ, ಈ ರೀತಿ ಐತಿ ಎಲ್ಲ. ನಾವು ಭಾಳ ದೂರಿಂದ ಹಿಡ್ಕೊಂಬರತ್ ಇಲ್ಲ ಅಂದ್ರೆ ಕನಿಷ್ಠ ಪಕ್ಷ ಒಂದು ಮೂರು ನಿಮಿಷ ಆಗೈತಿ. ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾಕೆ ಕೊಟ್ಟು ನೀವು ಕೊಟ್ಟಿಲ್ಲ ಅಂತ ಕೇಳ್ಬೋದು. ಯಾಕಂದ್ರೆ ಅಲ್ಲಿ ಯಾವುದೋ ಸಾಂಗದು ಭಾಳ ಡಿಸ್ಟರ್ಬೆನ್ಸ್ ಇತ್ತು. ಸೊ ಮಾತಾಡಿದೇನೋ ಮಾತು ಕೇಳಿಲ್ಲ. ಅದಕ್ಕೆ ನಾವು ಯಾವುದೇ ರೀತಿ ಸೌಂಡ್ ಮ್ಯೂಟ್ ಮಾಡಿಬಿಟ್ಟು ಓನ್ ವಾಯ್ಸ್ ಕೊಡ್ತಿದ್ವಿ ಇದಕ್ಕೆ ಬ್ಯಾಕ್ ವೈಸ. ನೋಡ್ರಿ, ನೀವು ಹಚ್ಚಿ ತೋರ್ಸಾಕತ್ತ ನಾವು ತೊಗೋಬೇಕು ಬೆಂಕಿ ಹಚ್ಚದಾಗ ಅದಾನ ಒಟ್ಟ ಬಂದು ಈಗ ಗಣಪತಿ ಇನ್ನು ನಡ್ರಿ, ಹ್ಞೂ ನಡ್ರಿ, ಹ್ಞೂ ನಡ್ರಿ.
ಏನ ಹಚ್ಚಿ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಾತನ ಗಾಂಧಿ ಮುತ್ಯ. ಹೇ ಗಾಂಧಿ ಮುತ್ಯ, ಗಾಂಧಿ ಮುತ್ಯ.
ಹಾಂ,
ಸೊ ನಾವೀಗ ಯಾವ್ದ್ರಿ ಇದು ಪಾರ್ಕ ಸರ್? ಹಾ, ಈಗ ಫೈನಲಿ ಲುಮಿನಿ ಪಾರ್ಕ್ ಬಂದೀವಿ. ಇಲ್ಲಿ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಹೋಗ್ತೀವಿ. ಎಲ್ಲ ನಮ್ ಗ್ಯಾಂಗ್ ಇಲ್ಲಿ ಐತಿ. ಇಲ್ಲಿ ವಾಟರ್ ಫಾಲ್ಸ್ ಐತಿ ನೋಡ್ರಿ, ಇಲ್ಲಿ ಫಸ್ಟ್ ಕ್ಲಾಸ್ ಎಲ್ಲೈತಿ ಇದ ಜೇಕ. ನೀರೆಲ್ಲ ಹಿಂಗ್ ಬೀಳತ್ತ ನೋಡ್ರಿ, ಕಲರ್ ಕಲರ್. ನೀವು ಮೊದಲ ನೋಡಿರ್ತೀರಿ, ನಾವೇನ್ ಹೊಸ ಹೇಳಾಯ್ತಿಲ್ಲ.
ಅದ್ರ ಮೇಲೆ ಕುಂತೀರಿ.
ಅದ್ರ ಮ್ಯಾಲ ಕೂತ್ರ ನನ್ನ ನಡ ಮುರಿತೈತಿ, ನಾ ಏನ ಡ್ಯೂಟಿ ಮಾಡ್ಬೇಕಾಗೈತಿ.
ಏ ಇಲ್ಲ ಹೋಗ್ರಿ.
ಬ್ರೇಕ್ ಡ್ಯಾನ್ಸ್, ಬ್ರೇಕ್ ಡ್ಯಾನ್ಸ್ ಯಾರ್ಯಾರು ಕುಂದಿರ್ತೀರಿ? ಯಾರ್ಯಾರು ಬ್ರೇಕ್ ಡ್ಯಾನ್ಸ್ ಕುಂದಿರ್ತೀರಿ? ಎನಿ ಒನ್ ವಾಲಂಟ್ರಿ ಯಾರು ಕುಂದಿರ್ತೀರಿ ಬ್ರೇಕ್ ಡ್ಯಾನ್ಸ್ ಒಳಗೆ? ಯಾರು ಅಲ್ಲ ಅಂತಾರೆ ಇವ್ರು.
ಮೊದಲ ಬೋಟಿಂಗ್, ಆಮೇಲೆ
ಈಗ ಇದ್ರ ಏನಾರ ನಾ ಕೂತ್ನಂದ್ರ, ಈಗ ಇದ್ರ ಕೂತ್ನಂದ್ರ ನನ್ನ ನಡ ವಂಕ ಆಕೈತಿ ಪಕ್ಕ. ನಾವಲ್ಲಿಪ್ಪ ಓಕೆ, ಈಗ ಬೋಟಿಂಗ್ ಹೋಗೋಣ. ಬೋಟಿಂಗ್ ಹೋಗ್ತಾ ತೋರಿಸ್ತೀವಿ ಮುಂದೆ ಹೆಂಗೈತೆ ಅಂತೇಳಿ. ಬರ್ರಿ ಹೋಗೋಣ. ಹಾ ನೋಡಿ ಚಲೋ
ಹಾಯ್ ಫ್ರೆಂಡ್ಸ್, ನಾವು ಇವಾಗ ಹೈದರಾಬಾದ್ ನಲ್ಲಿ ಇದೀವಿ. ಹೈದರಾಬಾದ್ ನಲ್ಲಿ ಬೋಟ್ ಬೋಟಿಂಗ್ ಮಾಡಕ್ ಬಂದಿದ್ದೀವಿ. ಫ್ಯಾಮಿಲಿ ಬೋಟಿಂಗು ತುಂಬಾ ಚೆನ್ನಾಗಿದೆ, ನೋಡ್ಬೋದು ನಾವು.
ಅಡಿ ಒಂಬತ್ತು
ಯಾಕಂದ್ರೆ ಇವಾಗ ಸಾಯಂಕಾಲ ಆಗಿದೆ, ಸಮಯ ಆರು ಆರೂವರೆ. ಇವಾಗ ನಾವು ಇಲ್ಲಿ ನೋಡಿ, ಎಲ್ರು ನೋಡಿ, ಎಲ್ರು ವಿಡಿಯೋ ಮಾಡ್ತಾ ಇದಾರೆ. ಅಲ್ಲಿ ದೊಡ್ಡ ದೊಡ್ಡ ಕಾಣ್ತಾ ಇದಾವೆಲ್ಲ ಹಿಂದ್ಗಡೆ, ಅದು ಗಣಪತಿ ವಿಸರ್ಜನೆ ಮಾಡಕ್ಕೆ ಇಟ್ಟಿದ್ದಾರೆ. ಇವಾಗ ಎರಡು ದಿನ ಮಾತ್ರ ಇರುತ್ತೆ ಅದು. ಅದನ್ನ ಗಣಪತಿ ವಿಸರ್ಜನೆ ಮಾಡಿ ಇದೇನು ನಮ್ಮ ನಮ್ಮ ಇವ್ರ ವೈಫು, ಅವ್ರು ಮಾತಾಡಲ್ಲ. ಹಾಯ್ ಮೇಡಮ್. ಹಾ, ಇವ್ರು ಯಾರು ಗೊತ್ತಾ? ಇವ್ರು ಯಾರು ಗೊತ್ತಾ? ಇವ್ರ ಹೆಸ್ರು?
ಅಣ್ಣ ಅಕೌಂಟ್
ಹಾ, ಇವ್ರ ಅಕೌಂಟ್ ಇವ್ರದೇ ಇರೋದು.
ಅಕೌಂಟ್ ಅವ್ರೈತಿ
ಇವ್ರ ಇವ್ರು ನಮ್ಮ ಹತ್ರ ಇವತ್ತಿದ್ದಾರೆ. ಅಂದ್ರೆ ನಮ್ ಭಾಷೆ ಹೇಳ್ಬೇಕು, ನಮ್ ಜೋಡಿ ಇವ್ರು ಅದಾರು. ನಮ್ ಬಾಳ ಖುಷಿ ಆಗೈತಿ. ಯಾಕಂದ್ರೆ ಇವ್ರು ವಿಡಿಯೋ ಮಾಡ್ತಾರ, ನಾವು ನೋಡಿದ್ದು ಮೊದಲ. ಆದ್ರೆ ಇವ್ ಈ ಪರ್ಮನೆಂಟ್ ಮೂರ್ ವರ್ಷ ನಮ್ ಜೊತೆ ಇರ್ತಾರ. ನಾವ್ ಹಿಂಗ ವಿಡಿಯೋ ಮಾಡ್ಕೋತ ಹಾಕೋತಿರ್ತೇವೆ, ನೋಡ್ಕೋತಿರ್ರಿ, ಎಂಜಾಯ್ ಮಾಡ್ರಿ.
Boss.
All the best.
Okay, ಇವ್ರ ಎಲ್ಲರೂ ನೋಡಿದ್ರ ಮುಂಜಾನೆಯಿಂದ ಹೊಸ friends, new friends, new family group. ಒಬ್ರಿಗೆ ಮಿಸ್ಸಿಂಗ್ ಅದಾರ, ಟಿಕೆಟ್ ತರಕ್ ಹೋಗಿದಾರ ಅವ್ರ.
Uttara Karnataka ಮೈಂದ್ ನಾವ.
ಸೊ ಒಳಗೆ ಹಾ ಉತ್ತರ ಕರ್ನಾಟಕ ಮಂದಿ ಬೋಟಿಂಗ್ ಹೋಗಿವಿ ಈಗ.
ಹಾ,
ಅಲ್ಲಿ ಹೋಗ್ತಾ ನೀರ್ನ ನಿಮ್ಗ ವಿಡಿಯೋ ಮಾಡಿಬಿಡ್ತಾನಂತ ನೋಡೋರಂತ.
ಬೋಟಿಂಗ್ ಹೋಗಿ ಮುಗಿಸ್ಕೊಂಡ್ ಬಂದ್ ಮನಿಗ್ ಹೋಗಿ ಜ್ವಾಳ ರೊಟ್ಟಿ ತಿಂತೇವು.
ಬಾಳ ಬಗೆ ಬ್ಯಾಂಕ್ ಬಬಲ. ಎಲ್ಲರೂ ರೆಡಿ ಆಗ್ಯಾರ ನೋಡ್ರಿ ಹೋಗಾಕ. ಈಗ ಬೋಟ್ನ ಹೋಗಾಕ ಎಲ್ಲರೂ ರೆಡಿ ಆಗಿದಾರು. ನಮ್ಮಿಬ್ಬರಿಗೆ ಜಾಕೆಟ್ ಸಿಕ್ಕಿಲ್ಲ, ಬಾಕಿ ಎಲ್ಲರೂ ಸಿಕ್ಕತಿ. ಹಾ ಸರ್, ಸ್ವಿಮ್ಮಿಂಗ್ ಬರೋದಿಲ್ಲ?
ಹಾ, ನನಗ್ ಬರತ್ತ, ನನಗ್ ಬರತ್ತ.
ಸ್ವಿಮ್ಮಿಂಗ್ ಬರೋದಿಲ್ಲ? ಫುಲ್ ನೀರ ಕುಡಿದು ಬರಂಗದಾರ ಅವ್ರ. ಹಾ
ಹೇಗ್ ಕಾಣಿಸ್ತೀವಿ ಹೇಳಿ ಅನ್ನತ್ತಾರ. ಜೋರಾಗ್ ಹೇಳ್ರಿ, ಹೆಂಗ್ ಕಾಣ್ಸಾತೀವಿ ಹೇಳ್ರಿ ಅಂತ ಕೇಳ.
ಹಾ, ನಾವ್ ಹೆಂಗ್ ಕಾಣ್ಸಾಕತ್ತಾರ ಹೇಳ್ರಿ. ಬಾಳ್ ಬಾಳ್ ಹಿಂಗ್ ಮಾಡ್ಲ, ಹಿಂಗ್ ಮಾಡ್ರಿ ಹೆಣ್ಮಕ್ಳು, ಹಿಂಗ್ ಹಿಂಗ್ ಮಾಡ್ರಿ. ಹಾ ಹಂಗ್ ಮಾಡ್ರಿ ಮತ್ತ. ಏ ಅಣ್ಣಿಲ್ಲ, ಹಾ ಹೇಳು.
ನಾವು ರೆಡಿ ರೀ, ರೆಡಿ ರೆಡಿ.
ಬಗ್ಗೆ ಹರಿಸ್ಬಿಟ್ಟ ಹೆಬ್ಬಟ್ ತೋರಿಸಿ. ಬತ್ ಬತ್ ನಮ್ ಗಾಡಿ ಬತ್ತು, ಇನ್ ನಡೀತೀವಿ ನಾವ್ ಅದ್ರಾಗ.
ಗಾಡಿ ತೋರ್ಸು, ಗಾಡಿ ತೋರ್ಸು, ಗಾಡಿ
ಒಳಗ್ ಹೋಗ್ತಾ ವಿಡಿಯೋ ತೋರಿಸ್ತೇನೆ ನಿಮಗ. ಗಾಡಿ ಹತ್ತಿ ತೋರ್ಸೋಣ್ರಿ.
ಆಯ್ತು ತೋರ್ಸೋಣ. ಸರಿ, ಓಕೆ ಓಕೆ, ಹತ್ತು.
ಆಯ್ತು ತೋರ್ಸೋಣ ಬರ್ರಿ. ಕೂತಿ ನೋಡ್ರಿ ಈ ರೀತಿ ಎಲ್ಲರೂ.
ಫೈನಲಿ ಬೋಟ್ ಒಳಗ್ ಕುಂತೇವಿ.
ಫೈನಲಿ ಬೋಟ್ ಒಳಗ್ ಕುಂತೀವಿ. ನಮ್ಮ ಮಮ್ಮಿಯವ್ರ ಅಲ್ಲಿ ಕುಂತಾರ. ಯಾವ ಹಾಯ್ ಮಾಡ್ಯಾವ? ಏ ನೀವು ಹಾಯ್ ಮಾಡ್ರಿ.
ಈ ಕಡೆ ಮಾಡಿ ಪೂಜೆ, ಆ ಕಡೆ
ಬೋಟಿನ ಮಜಾ.
ಕಂಟಡ ಮೊಬೈಲ್ ಹುಷಾರಪ್ಪ.
ಮೊಬೈಲ್ ಹುಷಾರು ನೀನ.
ಮೊಬೈಲ್ ಏನಾರ ನಿರ್ಣಯ ಬಿತ್ತಂದ್ರ ಒಂದ್ ಲಕ್ಷದ ಮೂವತ್ ಸಾವಿರ ರೂಪಾಯಿ ಹೊಳ್ಯಾಗ ಹುಂಚೆ ತೊಳ್ದಂಗ ಹೋಗ್ಬಿಡ್ತಾವು. ಸ್ವಾಹ.
ತೆಗಿ ಹೊರಗ್ ತೆಗಿ, ಕಟ್ಕೋ ಒಳಗ.
ಅಯ್ಯೋ, ಈ ರೀತಿ ನೋಡ್ರಿ ನೀರ್ನೊಳಗ ಹೊಂಟಿವಿ. ಹೌದಾ? ಈಗ ಎಲ್ಲರೂ ಈ ರೀತಿ ಕೂತೀವಿ. ಹಾಯ್ ಮಾಡ್ರಿ ಎಲ್ಲರೂ. ಓಕೆ ಓಕೆ ಓಕೆ
ಹಾಯ್ ಮಾಡು. ಏ, ಆ ಕಡೆ ನೀವು
ಅಡಿ ಅಂಬಾತ್ ಅಡಿ ಅಂಬಾತ್ ಒಟ್ಟ ಫೋನ್ ಬಿಡಂಗಿಲ್ಲ. ಏನ್ ಬಿಟ್ರು ಏನ್ ಬಿಟ್ರು ಫೋನ್ ಬಿಟ್ರು ಒಟ್ಟ ಫೋನ್ ಬಿಡಂಗಿಲ್ಲ. ಈಗ ನೋಡ, ಓಕೆ ವಾಗದ್ ಬಿಡಿ ಆತನ. ಹೋಗಿ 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 ಏವ ಇನ್ನ ಏನೋ ಮಜಾ ಬರೋದ.
ಆ್ಯಕ್ಚುಲಿ ನಾವು ಬರುವಾಗ ಎಲ್ಲ ವಿಡಿಯೋ ಮಾಡಿ ತೋರಿಸ್ಬೇಕಾಗಿತ್ತ, ತೋರ್ಸೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಮೊಬೈಲ್ ಫುಲ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತ.
ಬಂದಿಂದ ಊಟ ಮಾಡ್ಕೊಂಡು ಹೊರಗೆ ಬಂದು ನೋಡಿದ್ರ D J song ಕೇಳಾಕತ್ತ.
D J ಹಚ್ಚಿಬಿಟ್ಟಿದ್ರು, ಫುಲ್ ಬೆಂಕಿ ಬಬಲಾದ್ ನಡ್ದೈತ.
ಏನಪ್ಪಾ ಅಂತೇಳಿ ಬಂದು ನೋಡಿದ್ರ ಓಣ್ಯಾಗಿನ ಕಾಲೋನಿ ಗಣಪತಿ.
ಫುಲ್ ಡ್ಯಾನ್ಸ್ ಹೊಡ್ಯತ್ತಾರ ಹುಡುಗರು ಹುಡುಗಿಯರು ಅನ್ಲಾರ್ದ ಫುಲ್ ಡ್ಯಾನ್ಸ್ ಹೊಡ್ಯಾಕತ್ತಿದ್ರು. ಹಂಗೆ ಡ್ಯಾನ್ಸ್ ನೋಡ್ಕೋತ ಸ್ವಲ್ಪ ಹೊತ್ತು ನಿಂತ್ವಿ.
ಒಂದು ಸ್ವಲ್ಪ ನಿಂತು ಗಣಪತಿ ದರ್ಶನ ಮಾಡ್ಕೊಂಡು.
ನಿಂತು ಗಣಪತಿ ದರ್ಶನ ಮಾಡ್ಕೊಂಡು ಸ್ವಲ್ಪ ಗಣಪತಿನ ಕಳಿಸಿದ್ವಿ.
ಹ್ಮ್
ಆ್ಯಕ್ಚುಲಿ ಇದನ್ನು ಈ ಭಾಳ ಯಾಕಪ್ಪ ಇವ್ರು ಇದಕ್ಕೆ ಓನ್ ವಾಯ್ಸ್ ಕೊಡ್ತಾರೆ ಅಂತ ತಿಳ್ಕೊಬೋದು. ಹೆವಿ ಡೇಂಜರ್ ಹಚ್ಚಿಬಿಟ್ಟಿದ್ರು ಡಿ ಜಿ. ನಾವು ಮಾತಾಡಿದ ಮಾತು ಏನೂ ಕೇಳಿಲ್ಲ. ಮತ್ತು ಆ ಮ್ಯೂಸಿಕ್ಕು ಒಂಥರ D J full D J ಇತ್ತು. ಸೊ ಹಿಂಗಾಗಿ ಅದನ್ನು ತೋರಿಸಿಲ್ಲ. ಮಾತ್ರ ಡ್ಯಾನ್ಸ್ ಮಾತ್ರ ಗಿಚ್ಚಿ ಹೊಡ್ಯಾಕತ್ತಾರು.
ಹೆಂಗ್ ಹೊಡತ್ತಾರ
ಬರೇ ಒಂದೇ ಸ್ಟೆಪ್ಪ, ಬೇರೆ ಚೇಂಜ ಮಾಡಂಗಿಲ್ಲ. ಆ ಕುಡ್ದು ನಿಮಿಷದಾಗ ಹೊಡಿತಾರಲ್ಲ ಹಂಗೆ ಹೊಡ್ಯಾತಾರ ಸಣ್ಣ ಹುಡುಗರು ಕುಣ್ ದೊಡ್ಡವ್ರು ಎಲ್ಲರೂ.
ಹೂವ ಹಾರಿಸ್ತಾರ.
ನೋಡಿ ಕೈ ಟಬ್ಸಾಕತ್ತಾರ ಎಲ್ಲರೂ. ಈಗ ನಮ್ಮ ಮೇಡಮ್ ಅವರ ನಾವು ಹಂಗೆ ಒಂದು ಸೆಲ್ಫಿ ಹಿಡ್ಕೊಂಡ್ವಿ ಮಾತಾಡ್ಕೊಂತ, ಬಟ್ ಅದು ವಾಯ್ಸ್ ಅಷ್ಟು ಕ್ಲಿಯರಾಗಿ ಬಂದಿಲ್ಲ.
ಗೆಟಪ್ ನೋಡು ಮನೆಗೆ ಬಂದು.
ಗೆಟಪ್ ಆಗಿಂದಾಗ ಚೇಂಜ್ ಆಗಿಬಿಡ್ತಾರೆ ಹೆಣ್ಮಕ್ಳು ಒಟ್ಟ. ಹ್ಞೂ ಅಲ್ಲಿ ಗಣಪತಿ ಅದ ನೋಡ್ರಿ, ಮೇನ್ ನಿಮ್ಮ ಗಣಪತಿನ ತೋರಿಸ್ತೀನಿ.
ಓಕೆ.
ಮುಗಿ ಕೈ ಮುಗಿ ಕೈ ಮುಗಿ ಮುಗಿದ್ಲ ಕೈ ಒಟ್ಟ ಬ್ಯಾಂಕಿ ಬ್ಯಾಂಕಿ ಬಬಲ ಅದೇ. ಹಾಂ
ಒಟ್ಟ ಆ ದೊಡ್ಡ ಗಣಪತಿ ಕಂಡಿಲ್ ಕರೆ, ಅದಲ್ದ ಎಷ್ಟು ಗಣಪತಿ ದರ್ಶನ ಮಾಡೀವಿ. ಯಾವ್ದಿದ್ರು ದೇವ್ರ.
ಹ್ಞೂ ನೋಡ್ರಿ ಇಲ್ಲಿ ಗಣಪತಿ ದರ್ಶನ ಮಾಡ್ಕೊಡ್ರಿ ಮೇನ. ಇನ್ನು ಇದೇ ರೀತಿ ಮುಂದಿನ ವಿಡಿಯೋನ ಹಾಕ್ತಾ ಇರ್ತೀವಿ, ಯಾವ ಯಾವ ಡಿಫ್ರೆಂಟಾಗಿ ನೋಡ್ಕೊತೀರಿ. ನಿಮ್ಮ ಸಪೋರ್ಟ್ ಇದ್ರೆ ಎಲ್ಲ ಹೊತ್ತು ನಮ್ಮ ಮೇಲೆ ಇದೇ ರೀತಿ ಇರಲಿ. ಬಾಯ್ ಬಾಯ್.
ಬಾಯ್.